ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಎನ್ಇಎಸ್ನ ಶ್ರೀರಂಗ ಇವೆಂಟ್ನಲ್ಲಿ ಮಾಗಡಿಯ ಕಲಾವಿದ ಮುರಳೀರವರ ನಟನೆಯಲ್ಲಿ ಮೂಡಿಬಂದಿರುವ ಬಿ ಕೇರ್‌ಪುಲ್ ಕಿರು ಸಾಕ್ಷ್ಯಚಿತ್ರ ಪೋಸ್ಟರ್ ಬಿಡುಗಡೆ ಹಾಗೂ ನೂತನ Albumb Song ಬಿಡುಗಡೆ ಕಾರ್ಯಕ್ರಮವನ್ನು ನಡೆಸಲಾಯಿತು.
ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಎರಡು ಕಾರಣಗಳಿಗೆ ನಾವು ಸೇರಿದ್ದೇವೆ. ಒಂದು ಬಂದ್ಬಿಟ್ಟು ಇತ್ತಲಕ ಕರಿಬೇಡ ಅನ್ನೋ ಒಂದು ಕವರ್ ಸಾಂಗ್ನ ನಾನು ಅಧಿಕೃತವಾಗಿ ಇವತ್ತು ಅಫಿಷಿಯಲ್ ಲಾಂಚ್ ಮಾಡ್ತಾ ಇದ್ದೀನಿ. ಎರಡನೇದಾಗಿ ಸೋಷಿಯಲ್ ಒಂದು ಮೆಸೇಜ್ ಅಥವಾ ಮಾರಲ್ ಇರ್ತಕ್ಕಂಥ ಒಂದು ಬಿ ಕೇರ್ಫುಲ್. ಬಿ ಕೇರ್ಫುಲ್ ಅಂತ ಹೇಳಿದ್ರೆ ಒಬ್ಬ ಯಾವ ಒಂದು ಇವತ್ತು ಡೆಲಿವರಿ ಬಾಯ್ಸ್ ಇರ್ತಾರೋ ಏನೆಲ್ಲ ಆಗ್ಬೋದು ಅಂತಕ್ಕಂಥ ಒಂದು ಕಥೆಯನ್ನ ಹೆಣೆದಿದ್ದಾರೆ ನಮ್ಮ ದೇವರಾಜ್ ಶೆಟ್ರು. ಇವತ್ತು ಸಿಂಪಲ್ ಆಗಿ ಅದನ್ನ ಒಂದು ಪೋಸ್ಟರ್ನ ಲಾಂಚ್ ಮಾಡ್ತಾ ಇದ್ದೇವೆ ಅಧಿಕೃತವಾಗಿ. ಇದು ಹದಿನೆಂಟು ನಿಮಿಷಗಳ ಒಂದು ಕಿರುಚಿತ್ರ, ಸಾಮಾಜಿಕವಾದಂಥ ಒಂದು ಮಾರಲ್ ಇರ್ತಕ್ಕಂಥ ಒಂದು ಇದು. ಈಗ ಯಾರ್ಯಾರೋ ಬರ್ತಾರೆ, ಎಲ್ಲೋ ಹೋಗ್ತಾರೆ, ಏನ್ ಮಾಡ್ತಾರೆ, ಒಂದು ಸೂಕ್ಷ್ಮವಾದಂಥ ಒಂದು ಗಮನ ಇಡಬೇಕು ಅಂತಕ್ಕಂಥ ಮಾರಲ್ ಇರ್ತಕ್ಕ ಅದರಲ್ಲಿ ನಾನು ಹೀರೋ ಆಗಿ ಮಾಡ್ತಾ ಇದ್ದೀನಿ. ಎರಡನೇ ವಿಚಾರ ಬಂದ್ಬಿಟ್ಟು ಇತ್ತಲಕ ಕರಿಬೇಡ ಮಾವ ಅಂತ Indian super star, dance super star Prabhudev ಅವರು ಮಾಡಿರ್ತಕ್ಕಂಥ ಒಂದು ಸಾಂಗ್ ಇದೆ ಏನಿದೆಯೋ ಅದನ್ನ ಅನುಕರಣ ಗೀತೆಯನ್ನ ಪ್ರಯತ್ನನ ನಾವು ಇವರು ಮಾಡಿದ್ದೀವಿ. ಅಧಿಕೃತವಾಗಿ ಮಾಗಡಿ ಜನ ಎಲ್ಲ ಖುಷಿ ಪಡ್ಲಿ ಅಂತೇಳಿ ನಾವು ವಿಶೇಷವಾದಂಥ ನಮ್ಮ ಫ್ರೆಂಡು ಜಯರಾಮ್ ಅವರ ಮಗ ಇವತ್ತು ಇಲ್ಲಪ್ಪ ಅವರು ಬಾ ರಾಕೇಶ್ ಅವರು ಇದೇ ಫಸ್ಟ್ ನಂದು ಪ್ರೋಗ್ರಾಮ್ ನಾನು ಕೊಡ್ತಾ ಇದ್ದೀನಿ ಅವ್ರಿಗೆ.
ರಾಕೇಶ್.
ಅವ್ರು ಒಳ್ಳೇದಾಗ್ಲಿ ಅಂತೇಳಿ ನಾನು ಬಯಸ್ತಾ ಇದ್ದೇನೆ. ಇಲ್ಲಿ ಶ್ರೀರಂಗ ಇವೆಂಟ್ಸ್ ಅಂತೇಳಿ ಇಲ್ಲಿ ಯಾವುದೇ ನಾಮಕರಣ ಆಗಲಿ ಮತ್ತೊಂದಾಗಲಿ ಕಾರ್ಯಕ್ರಮ ಆಗಲಿ ಅತಿ ಕಡಿಮೆ ಬಜೆಟಲ್ಲಿ ಒಂದು ಹಾಲನ್ನು ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ. ನಂದು ಫಸ್ಟ್ ಕಾರ್ಯಕ್ರಮ ಈ ಟಿ ವಿಯಲ್ಲಿ ನಾವು ಲಾಂಚ್ ಮಾಡ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈಗ ಬಿ ಕೇರ್ಫುಲ್ ಅಂತಕ್ಕಂಥ ಒಂದು ಪೋಸ್ಟರ್ನ ನನ್ನ ಮೊಬೈಲ್ನಲ್ಲೇ ಸಿಂಪಲ್ ಆಗಿ ಲಾಂಚ್ ಮಾಡ್ತಾ ಇದ್ದೀನಿ ಪ್ರೆಸೆಂಟ್. ಚಪ್ಪಾಳೆ ಮುಖಾಂತರ ನೀವು ಪ್ರೋತ್ಸಾಹ ಮಾಡಬೇಕು ಅಂತ ವಿನಂತಿ ಮಾಡ್ಕೊತೀನಿ.
Okay okay okay
ಇದ್ರಲ್ಲಿ ನಾಲ್ಕು ಜನ ಇದ್ದಾರೆ.
ಜೂಮ್ ಜೂಮ್
ಅಷ್ಟೇ ಅಷ್ಟೇ. ಎಲ್ಲರೂ ಒಂದ್ಸರಿ ಬಿ ಕೇರ್ಫುಲ್ ಅಂತ ಹೇಳ್ಬೇಕಾಗಿ ವಿನಂತಿ.
Be careful.
Be careful, ಎಲ್ಲರೂ ಹುಷಾರಾಗಿರಿ.
ವಿಡಿಯೋ ಮಾಡ್ತಿರೋರು ಬಿ ಕೇರ್ಫುಲ್.
ಓಕೆ.
yes okay.
Magadi ಅಂತಕ್ಕಂಥದ್ದು ಸಾಹಿತ್ಯಕ್ಕೆ, ಸೃಜನಾತ್ಮಕತೆಗೆ, ಕಲೆಗೆ ಎಲ್ಲದಕ್ಕೂ ಸಹ ಒಂದು ಹೆಸರುವಾಸಿಯಾದಂಥ ಒಂದು ಮಾಗಡಿ. ಕಲೆಗೆ ಕೊರತೆ ಇಲ್ಲ ಮಾಗಡಿಯಲ್ಲಿ. ಆ, ಮಾಗಡಿಯಲ್ಲಿ ಬಾಣಂದೂರಲ್ಲಿ ಹುಟ್ಟಿದಂಥ ಬಾಲಗಂಗಾಧರ ಸ್ವಾಮೀಜಿಯವರು ಇರಬೇಕು, ಶಿವಕುಮಾರ್ ಸ್ವಾಮೀಜಿಯವರು ಇರಬೇಕು, ಸಾವುಕಾರ ಜಾನಕಿ ಅವರು ಇರಬೇಕು, ಸುಮಾರು ಜನ ಆಗಿ ಹೋಗಿರ್ತಕ್ಕಂಥ ಈ ಜಾಗದಲ್ಲಿ ಇವತ್ತು ನಾವು ಒಂದು ಸಣ್ಣ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಎಲ್ಲ ಆಶೀರ್ವಾದದೊಂದಿಗೆ ಡ್ಯಾನ್ಸ್ನ ಪ್ರಯತ್ನವನ್ನ ಮಾಡಿದ್ದೀವಿ. ಅಫಿಷಿಯಲ್ ಆಗಿ ನಮ್ಮ ಮುಖಂಡರು, ವಿಶೇಷವಾಗಿ ಅನ್ನದಾನಿಗಳು, ಒಂದು ಏನೊಂದು ನಮ್ಮ ಹನುಮ ಇದ್ದಾನೆ ಅವನಿಗೋಸ್ಕರ ಆಹಾರ ಕೊಡ್ತಕ್ಕಂಥ ಒಂದು ಪ್ರಾಣಿ ದಯಾ ಸಂಘದ ಅಧ್ಯಕ್ಷರು ಧನಂಜಯಣ್ಣವ್ರ ಪ್ರೀತಿ ಪಾತ್ರ ಅವ್ರ ಕಡೆಯಿಂದ ನಾನು ಉದ್ಘಾಟನೆ ಮಾಡೋಕ್ಕೆ ನನಗೆ ತುಂಬಾ ಹೆಮ್ಮೆ ಆಗ್ತಾ ಇದೆ. ಜೋರ ಚಪ್ಪಾಳೆ ಮುಖಾಂತರ ಬರಲಿ.
ಕ್ಲಿಕ್ ಮಾಡಿ ಸೆಂಟ್ರ್ ಬಟನ್. ಇನ್ನು ಕೆಳಕ್ಕೆ ಕೆಳಗೆ
ಕೆಳಗಡೆ ಮೊದಲು ತೋರ್ಸೋದಲ್ವ ನೀವು?
ಕೆಳಗೆ ಬನ್ನಿ, ಕೆಳಗೆ ಬನ್ನಿ.
ಅಣ್ಣ, ಸೆಂಟರ್ದು ಹೊತ್ತದ, ಸೆಂಟರ್ದು ಕೆಳಗ್ ಬಟನ್.
ಕೆಳಗಡೆ ಬನ್ನಿ. ಹಾ, ಈಗ ಓಕೆ.
ಫೋನ್ ಕಡಿಮೆ ಕೊಡಿ ಸ್ವಲ್ಪ. Be careful.
ಏನಾರು ಮಾಡಿದ್ರೆ ನಾವು ಈ ಕಡೆ.
ಹಿತ್ತಲಕ ಕರಿಬ್ಯಾಡ ಮಾವ, ಬಲು ನಾಚಿಕೆಯಾಗತೈತಿ. ಒಪ್ಪಿಕೊಂಡು ನಿಲ್ಲಬ್ಯಾಡ ಮಾವ, ಎದಿ ಗಾಬರಿಯಾಗತೈತಿ.
ಗಡ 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 ನಡಗಿಸಿ ಹೊಡಿ ನಿನ್ನ ನಡ, ಸಂಗಮರ ಮರ್ರಿ ಸುರ ಸುಂದ್ರಿ ಡಾರ್ಲಿಂಗ, ಸಿರಿ ಸೌಂದರ್ಯ ತಡಕಳ್ಳಿ ನಾಯಾಂಗ, ತುಟಿಗೆ ತುಟಿ ಹಚ್ಚಿ ಮಾಡೇ ನಾವೆಲ್ಲಿಂಗ.
ಕಟಗು ತಡ್ಕಬೇಕು, ಆಮ್ಯಾಲ್ ಹಿಡ್ಕಬೇಕು.
ಮೊದಲು ಮಕ್ಕಳ ಬುಕು, ಆಮ್ಯಾಲ ಲಗ್ನ ಬುಕು.
ಹಿತ್ತಲಕ ಕರಿಬ್ಯಾಡ ಮಾವ, ಬಲು ನಾಚಿಕೆಯಾಗತೈತಿ.
ಕಾಮಿಡಿ ಗ್ಯಾಂಗ್ ರವಿ ಮಾತಾಡ್ತಾ ಇದ್ದೀನಿ. ಇವತ್ತು ಹಿತ್ತಲಕ ಕರಿಬೇಡ ಅನ್ನೋ ಆಲ್ಬಮ್ ಸಾಂಗ್ ಇವೆಂಟ್ ಅಲ್ಲಿ ಇದ್ದೀವಿ. ಈ ಸಾಂಗು ಇಡೀ ಕರ್ನಾಟಕ ಅಲ್ಲ, ದೇಶದಾದ್ಯಂತ ಪ್ರತಿಯೊಬ್ಬ ಯುವಕರ, ಪ್ರತಿಯೊಬ್ಬ ಯುವಕಿಯರ, ಪ್ರತಿಯೊಬ್ಬ ಲವರ್ಸ್, ಪ್ರತಿಯೊಬ್ಬ ಆಂಟಿ, ಅಜ್ಜ, ತಾತನ ತನಕ ಕುಣಿಸಿದ್ದು ಈ ಸಾಂಗು. ನಿಶ್ವಿಕಾ ಮೇಡಮ್ ಅವರು ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಈ ಡ್ಯಾನ್ಸ್ ಅನ್ನೋದು ಪ್ರತಿಯೊಬ್ಬ ವಯಸ್ಸು ವಯಸ್ಸು ಮಿತಿ ಇಲ್ಲ ಅನ್ನೋದು, ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಕುಣಿಸುವಂತದ ಒಂದು ಕಲೆ. ಆ ಕಲೆನ ನಮ್ಮ ಮಾಗಡಿಯ ಮುರಳಿ ಸರ್ ಹಾಗೂ ಮೇಡಮ್ ಶ್ವೇತಾ ಮೇಡಮ್ ಅವರು ಕೂಡಿ ಅದ್ಭುತವಾಗಿ ಕೊರಿಯೋಗ್ರಫಿ ಬಂದಿದೆ, ಅದ್ದು ಅದ್ಭುತವಾಗಿ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ, ಅದ್ಭುತವಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಅದರಲ್ಲೂ ಎಸ್ಪೆಷಲಿ ನಮ್ಮ ಮಂಡ್ಯ ಸೊಗಡು, ನಮ್ಮ ಮಾಗಡಿ ಸೊಗಡು, ನಮ್ಮ ಹಳ್ಳಿ ನಾಡಿನ ಸೊಗಡು, ಈ ಕಬ್ಬಿನ ಆಗ್ಬೋದು, ನೇಚರ್ ಆಗ್ಬೋದು, ಇದನ್ನೆಲ್ಲ ತೋರಿಸಿದ್ದಾರೆ, ವಿಶೇಷವಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಈ ವಿಡಿಯೋನ ನೋಡಿ ಕಲಾವಿದರನ್ನ ಬೆಳೆಸಿ. ಯಾವುದೇ ಕಲಾವಿದ ಆಗಿರ್ಲಿ, ದೊಡ್ಡ ಕಲಾವಿದ ಆಗಿರ್ಲಿ, ಚಿಕ್ಕ ಕಲಾವಿದ ಆಗಿರ್ಲಿ, ಕಲಾವಿದರಲ್ಲಿರೋ ಏನೋ ಒಂದು ಕಲೆನ ದಯವಿಟ್ಟು ಎಲ್ಲರೂ ಬೆನ್ತಟ್ಟಿ ಸ್ಫೂರ್ತಿ ತುಂಬಿ. ಯಾಕೆಂದ್ರೆ ಈಗ ಇವ್ರು ಮಾಡಿರೋ ಒಂದು ಆಲ್ಬಮ್ ಸಾಂಗು, ಇದರಿಂದ ಅವರು ಸಾವಿರ ಆಲ್ಬಮ್ ಸಾಂಗ್ ಮಾಡೋ ಹಾಗೆ ಬೆಳೀಲಿ. ಮಾಗಡಿ ರಂಗಸ್ವಾಮಿ ಅವರ ಎಂಟೈರ್ ಟೀಮ್ಗೆ ಸಕ್ಸಸ್ ಅನ್ನ ಕೊಡ್ಲಿ ಅಂತ ಹರಸಿ ಹಾರೈಸ್ತೀನಿ. ಹಾಗೆ ಈ ರಂಗ ಇವೆಂಟ್ಸ್, ಶ್ರೀರಂಗ ಇವೆಂಟ್ಸ್ ಮಾಗಡಿಯಲ್ಲಿ ಹೊಸದಾಗಿ ಮಾಡಿದ್ದಾರೆ.
ಇಲ್ಲಿ ನಿಮ್ಗೆ ಯಾವುದೇ ಬರ್ಡೇ ಇದ್ರೆ, ಯಾವುದೇ ಪರ್ಸನಲ್ ಸೆಲೆಬ್ರೇಷನ್ ಇದ್ರೆ, ಪಾರ್ಟಿ ಇದ್ರೆ ದಯವಿಟ್ಟು ಇಲ್ಲಿ ಬಂದು ಸೆಲೆಬ್ರೇಷನ್ ಮಾಡ್ಕೊಳ್ಳಿ. ಅತಿ ಕಡಿಮೆ ಬೆಲೆಯಲ್ಲಿ ನಿಮ್ಮ lots of enjoyment, lots of happiness ಇಲ್ಲಿದೆ. ಎಲ್ರಿಗೂ ಒಳ್ಳೇದಾಗ್ಲಿ. ಎಂಟೈರ್ ಟೀಮ್ಗೆ all the best. Thank you so much.
B K B K full ಎಂಬ ಕಿರುಚಿತ್ರವನ್ನ ಬಿಡುಗಡೆ ಮಾಡಿ ಇವತ್ತು ಎಲ್ಲ ಜನತೆಗೂ ಒಂದು ಮನೋರಂಜನೆಯನ್ನ ಮೂಡಿಸುವಂತ ಮುರಳಿ ಶ್ವೇತಾರವರಿಗೆ ತುಂಬಾ ಧನ್ಯವಾದಗಳು. ಹಾಗೂ ಈ ದಿನ ಮೂರು ದಿನಗಳ ಹಿಂದೆ ಒಂದು ಬರ್ತಡೇ ವಿಶೇಷವಾಗಿ ಆಚರಿಸಿಕೊಳ್ಳುವಂತ ಈಗಿನ ಪೊಸಿಷನ್ನಲ್ಲಿ ಇರುವಂತ ಜನರಿಗೆ ಒಂದು ವಿಶೇಷವಾಗಿ ಮಾಡಿರುವಂತ ಒಂದು ರಂಗ ಇವೆಂಟ್ಸ್ ರವರಿಗೆ ಧನ್ಯವಾದಗಳು.
ಹಾಯ್, ಇಲ್ಲಿ ಬಂದಿರತಕ್ಕಂಥ ಎಲ್ರಿಗೂ ಕೂಡ ನನ್ನ ಕಡೆಯಿಂದ ನನಗೆ ನಿಜ ನಿಮ್ಮನ್ನೆಲ್ಲ ನೋಡಿ ತುಂಬ ಖುಷಿ ಆಗ್ತಾ ಇದೆ. Because ನಂಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಆ್ಯಕ್ಚುಲಿ ಸರ್ ಮೈಕ್ ಕೊಡ್ತಿದ್ದಾರೆ, ಹೀರೋಯಿನ್ ಮೇಡಮ್ ಮಾತಾಡಿ ಮಾತಾಡಿ ಅಂತ. ಟ್ರೂಲಿ ನಂಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. Because ಅದು ಏನೇ ಆಗಿರ್ಬೋದು, ಅದು ಫಂಕ್ಷನ್ ಚಿಕ್ಕದಾಗಿರ್ಬೋದು, ದೊಡ್ಡದಾಗಿರ್ಬೋದು, ಇವತ್ತು ಅವರು ಚಿಕ್ಕ ಕಲಾವಿದ ಆಗಿರ್ಬೋದು, what ever it is, ನಾನು ಇನ್ನು ಇವಾಗ ಇಂಡಸ್ಟ್ರಿಗೆ ಬಂದು ನಾನು ಚಿಕ್ಕ ಚಿಕ್ಕ ಪ್ರಯತ್ನಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರೂ ಆಶೀರ್ವಾದ ನನ್ನ ಮೇಲೂ ಇರಲಿ, ನಾನು ಬೆಳಿಬೇಕು ಅಂತ ತುಂಬ ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ನಾವು ಅಂದ್ಕೊಳ್ಬೋದು ಒಂದು ಚಿಕ್ಕ ಸಾಂಗು, ಅದು ನಾವು ಮಾಡಿರೋದು ಕವರ್ ಸಾಂಗು. ನನಗೇನೆ ನಿಜವಾಗ್ಲೂ ಸರ್ಪ್ರೈಸ್ ಆಯಿತು. Because ಇಷ್ಟು ಇವರು ಇಷ್ಟು ಗ್ರ್ಯಾಂಡಾಗಿ ಈ ಒಂದು ಕವರ್ ಸಾಂಗ್ನ ಇವರು ರಿಲೀಸ್ ಮಾಡ್ತಾರೆ ಅಂತ ನನಗೆ ಗೊತ್ತೇ ಇರಲಿಲ್ಲ, ಒಂದು ಚಿಕ್ಕ ಐಡಿಯಾನೂ ಇರಲಿಲ್ಲ. Because ಅದು ಏನೇ ಆಗಿರ್ಬೋದು, ನಾವು ಅನ್ಕೊಳ್ಬೋದು ಅದೇನೋ ಚಿಕ್ಕ ಸಾಂಗು, ನೋ, ಕಲೆ ಕಲಾವಿದ ಅನ್ನೋನ್ಗೆ ಆ ಹುಚ್ಚಿದೆಯಲ್ಲ, ಆ ಮೋಟೆ ಸರ್ಗೆ ಆ ಹುಚ್ಚು, ಅದನ್ನ ನಾವು ಆ್ಯಕ್ಚುಲಿ ಎಂಕರೇಜ್ ಮಾಡಬೇಕು, ಅದು whatever it is. So ಇವತ್ತಿನ ಇವರ ಚಿಕ್ಕ ಪ್ರಯತ್ನ ನಾಳೆ ದೊಡ್ಡದಾಗಿ ಬೆಳೀಲಿ, ಇವರಿಂದ ನಮಗೂ ಒಳ್ಳೇದಾಗಲಿ. ಸೊ ನಿಮ್ಮೆಲ್ಲರೂ ಆಶೀರ್ವಾದ ನನ್ನ ಮೇಲಿರಲಿ. ನೆಕ್ಸ್ಟು ಸರ್ ಒಂದು ಶಾರ್ಟ್ ಫಿಲಮ್ನ ಮಾಡ್ತಾ ಇದ್ದಾರೆ, ಬಿ ಕೇರ್ಫುಲ್ ಅಂತ. ಟೈಟಲೇ ಸ್ವಲ್ಪ ತುಂಬ ವಿಚಿತ್ರವಾಗಿದೆ. ಸೊ ಡೆಫಿನೆಟ್ಲಿ ಕ್ಯೂರಿಯಾಸಿಟಿನೂ ಇದ್ದೇ ಇರ್ಬೋದು. ಸೊ ಏನೇ ಮಾಡಲಿ, ಅವ್ರ ಪ್ರಾಜೆಕ್ಟ್ಗಳಿಗೆ ಖಂಡಿತ ಒಳ್ಳೇದಾಗಲಿ. Thank you, thank you so much.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.